ವೀಕ್ಷಕರೇ, ಕೇವಲ ಒಂದೇ ಒಂದು ಲಿಂಬೆ ಹಣ್ಣಿನಿಂದ ನೀವು ಇಚ್ಛೆ ಪಟ್ಟವರನ್ನು ಹುಚ್ಚರಾಗಿ ನಿಮ್ಮನ್ನೇ ಪ್ರೀತಿಸುವಂತೆ ಮಾಡಬಹುದು ವೀಕ್ಷಕರೇ. ನೋಡಿ ವೀಕ್ಷಕರೇ, ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದೀರಾ? ನೀವು ತುಂಬ ಪ್ರೀತಿಸುವವರು ನಿಮ್ಮಿಂದ ದೂರವಾಗಿದ್ದಾರಾ? ನೀವು ಎಷ್ಟೇ ಅವರನ್ನು ಪ್ರೀತಿಸಿದರೂ ಅವರು ನಿಮಗೆ ಒಂದು ಚೂರು ರೀಪ್ಲೈ ಕೊಡದೆ ಇರುತ್ತಾರಾ? ಹಾಗಿದ್ದರೆ ವೀಕ್ಷಕರೇ, ಈ ಒಂದು ವಶೀಕರಣವನ್ನು ನೀವು ಮಾಡಿಬಿಟ್ರೆ ಸಾಕು, ಆ ಸ್ತ್ರೀ ಆ ಪುರುಷ ಹುಚ್ಚರಾಗಿ ನಿಮ್ಮನ್ನು ಪ್ರೀತಿಸುತ್ತಾರೆ ವೀಕ್ಷಕರೇ. ನಿಮ್ಮ ಪ್ರತಿಯೊಂದು ಮಾತನ್ನು ಅವರು ಪ್ರೀತಿಯಿಂದಲೇ ಕೇಳುತ್ತಾರೆ ವೀಕ್ಷಕರೇ. ಯಾವಾಗಲೂ ನಿಮ್ಮನ್ನೇ ಪ್ರೀತಿಸುತ್ತಾರೆ. ಇದು ತುಂಬಾನೇ ಪ್ರಭಾವಶಾಲಿಯಾದ ವಿಧಾನವಾಗಿದೆ ವೀಕ್ಷಕರೇ. ಇದನ್ನು ಮಾಡಲು ನಿಮಗೆ ಬಹಳಷ್ಟು ಸಾಮಗ್ರಿಗಳ ಅವಶ್ಯಕತೆಯೇ ಇರುವುದಿಲ್ಲ. ಕೇವಲ ಒಂದೇ ಒಂದು ಲಿಂಬೆ ಹಣ್ಣು, 2 ಲವಂಗ ಮತ್ತು ಒಂದು ಸೂಜಿ ಬೇಕಾಗತ್ತೆ ವೀಕ್ಷಕರೇ. ಇಷ್ಟೆಲ್ಲ ಸಾಮಗ್ರಿಗಳು ಈ ತಂತ್ರವನ್ನು ಮಾಡಲು ನಿಮಗೆ ಬೇಕಾಗತ್ತೆ ವೀಕ್ಷಕರೇ. ಮಾಡುವ ಸಮಯ ಬಂದ್ಬಿಟ್ಟು ರವಿವಾರ ವೀಕ್ಷಕರೇ. ರವಿವಾರ ರಾತ್ರಿ 10 ಗಂಟೆ ಮತ್ತು 11 ಗಂಟೆಯ ಮಧ್ಯದಲ್ಲಿ ಇದನ್ನು ನೀವು ಮಾಡಿ ರೆಡಿ ಮಾಡಿಕೊಳ್ಳಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಆ ದಿನದಂದು ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ನೀವು ಈ ತಂತ್ರವನ್ನು ಮಾಡಬಹುದು ವೀಕ್ಷಕರೇ. ಈ ಒಂದು ತಂತ್ರವನ್ನು ನೀವು ಮಾಡಿಬಿಟ್ರೆ ಸಾಕು, ಕೇವಲ ಒಂದೇ ಒಂದು ಗಂಟೆಯಲ್ಲಿ ನೀವು ಇಚ್ಛೆ ಪಟ್ಟಿರುವ ಸ್ತ್ರೀ, ನಿಮ್ಮಿಂದ ದೂರ ಆಗಿರುವ ಪುರುಷ ಅಥವಾ ಸ್ತ್ರೀ, ಅವರು ಯಾರೇ ಆಗಿರಲಿ ನಿಮ್ಮನ್ನು ಹುಚ್ಚರಾಗಿ ಪ್ರೀತಿಸುತ್ತಾರೆ ವೀಕ್ಷಕರೇ. ನಿಮ್ಮ ಹಿಂದೆ ಓಡಿ ಓಡಿ ಬರುತ್ತಾರೆ ವೀಕ್ಷಕರೇ. ಕೇವಲ ಈ ಒಂದು ತಂತ್ರದಿಂದ ಮಾತ್ರ ನಿಮಗೆ ಸಾಧ್ಯವಾಗುತ್ತದೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ವಿಧಾನವನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ನೋಡಿ, ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಆ ಲಿಂಬೆ ಹಣ್ಣಿನ ಮೇಲೆ ಮೊದಲಿಗೆ ಒಂದು ಪೆನ್ನಿನಿಂದ ಅಥವಾ ಮಾರ್ಕರ್ನಿಂದ ಮೊದಲಿಗೆ ನೀವು ಯಾವ ವ್ಯಕ್ತಿಯನ್ನು, ಯಾವ ಸ್ತ್ರೀಯನ್ನು, ಯಾವ ಪುರುಷರನ್ನು ವಶೀಕರಣದಲ್ಲಿ ಮಾಡಿಕೊಳ್ಳಬೇಕೆಂದು ಅಂದ್ಕೊಂಡಿದ್ದೀರೋ ಅವರ ಹೆಸರನ್ನು ಮೊದಲಿಗೆ ಪೆನ್ನಿನಿಂದ ಬರೆದುಕೊಳ್ಳಿ ವೀಕ್ಷಕರೇ. ಹೀಗೆ ಪೆನ್ನಿನಿಂದ ಬರೆದುಕೊಳ್ಳಿ ಆ ಲಿಂಬೆ ಹಣ್ಣಿನ ಮೇಲೆ. ನಂತರ ವೀಕ್ಷಕರೇ, ಅದರ ಕೆಳಗಡೆ ಒಂದು ಪ್ಲಸ್ ಚಿಹ್ನೆಯನ್ನು ಮಾಡಿಕೊಳ್ಳಿ. ನಂತರ ಅದರ ಕೆಳಗಡೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಇದೇ ರೀತಿಯಾಗಿ ನೀವು ಕೂಡ ಆ ಲಿಂಬೆ ಹಣ್ಣಿನ ಮೇಲೆ ಅವರ ಹೆಸರು, ಪ್ಲಸ್ ಚಿಹ್ನೆ ಮತ್ತು ನಿಮ್ಮ ಹೆಸರನ್ನು ಬರೆದುಕೊಳ್ಳಬೇಕು ವೀಕ್ಷಕರೇ.
ನಂತರ ವೀಕ್ಷಕರೇ, ಆ ಎರಡು ಲವಂಗವನ್ನು ತೆಗೆದುಕೊಳ್ಳಬೇಕು. ಆ ಎರಡು ಲವಂಗವನ್ನು ತೆಗೆದುಕೊಂಡು ನೀವು ಮಾಡಬೇಕಾದದ್ದು ಏನೆಂದರೆ ವೀಕ್ಷಕರೇ, ಮೊದಲಿಗೆ ಒಂದು ಲವಂಗವನ್ನು ತೆಗೆದುಕೊಳ್ಳಿ. ಆ ಲವಂಗವನ್ನು ನಿಮ್ಮ ಕೈಲಿ ಹಿಡಿದಿಟ್ಟುಕೊಂಡು ಆ ಸ್ತ್ರೀಯನ್ನು, ಆ ಪುರುಷರನ್ನು ನೆನೆಸಿಕೊಂಡು ಯಾರನ್ನು ವಶೀಕರಣದಲ್ಲಿ ಮಾಡಿಕೊಳ್ಳಬೇಕೋ ಅವರನ್ನು 5 ನಿಮಿಷಗಳ ಕಾಲ ನಿಮ್ಮ ಮನದಲ್ಲಿ ನೆನೆಸಿಕೊಂಡು ಆ ಲವಂಗವನ್ನು ಆ ಲಿಂಬೆ ಹಣ್ಣಿನ ಒಳಗಡೆ ಸೇರಿಸಿಕೊಳ್ಳಿ ವೀಕ್ಷಕರೇ. ಅವರನ್ನೇ ನೆನೆಸಿಕೊಳ್ಳುತ್ತಾ ಅದರ ಒಳಗಡೆ ಸೇರಿಸಬೇಕಾಗತ್ತೆ ಈ ರೀತಿಯಾಗಿ. ನಂತರ ವೀಕ್ಷಕರೇ, ಇನ್ನೊಂದು ಲವಂಗವನ್ನು ತೆಗೆದುಕೊಂಡು ಅದೇ ರೀತಿಯಾಗಿ ಅದನ್ನು ಕೂಡ ಸೇರಿಸಬೇಕಾಗತ್ತೆ ವೀಕ್ಷಕರೇ. ವಿರುದ್ಧ ದಿಕ್ಕಿನಲ್ಲಿ ಈ ರೀತಿಯಾಗಿ ಆ ಲಿಂಬೆ ಹಣ್ಣಿನ ಒಳಗಡೆ ಆ ಎರಡು ಲವಂಗವನ್ನು ಸೇರಿಸಬೇಕಾಗತ್ತೆ ವೀಕ್ಷಕರೇ. ಈ ಎರಡು ಲವಂಗವನ್ನು ಆ ಲಿಂಬೆ ಹಣ್ಣಿನ ಒಳಗಡೆ ಸೇರಿಸಿದ ಆದ ನಂತರ ವೀಕ್ಷಕರೇ, ಈಗ ಸೂಜಿಯನ್ನು ತೆಗೆದುಕೊಂಡು ಆ ಸೂಜಿಯನ್ನು ಕೂಡ ಆ ಎರಡು ಲವಂಗದ ಮಧ್ಯದಲ್ಲಿ ಲಿಂಬೆ ಹಣ್ಣಿನ ಒಳಗಡೆ ಸೇರಿಸಬೇಕಾಗತ್ತೆ ವೀಕ್ಷಕರೇ. ಈ ರೀತಿಯಾಗಿ ಆ ಸ್ತ್ರೀ ಹೆಸರಿನ ಲವಂಗ ಇರುವ ಜಾಗದಿಂದ ಅದನ್ನು ಸೇರಿಸಬೇಕಾಗತ್ತೆ ವೀಕ್ಷಕರೇ. ಹೀಗೆ ಆ ಲಿಂಬೆ ಹಣ್ಣಿನ ಒಳಗಡೆ ಆ ಸೂಜಿಯನ್ನು ಸೇರಿಸಿದ ಮೇಲೆ ವೀಕ್ಷಕರೇ, ಈಗ ನೀವು ಮುಖ್ಯವಾಗಿ ಏನು ಮಾಡಬೇಕಂದ್ರೆ, ಈಗ 5 ನಿಮಿಷಗಳ ಕಾಲ ಆ ಸ್ತ್ರೀ ಆಗಿರಲಿ ಆ ಪುರುಷ ಆಗಿರಲಿ ಅವರನ್ನೇ ನೆನೆಸಿಕೊಳ್ಳುತ್ತಾ ಆ ಲಿಂಬೆ ಹಣ್ಣನ್ನು ದಿಟ್ಟಿಸಿ ನೋಡಿ ವೀಕ್ಷಕರೇ. ಆ ಲಿಂಬೆ ಹಣ್ಣಿನ ಮಧ್ಯದಲ್ಲಿ ಅವರು ಕಾಣುವ ಹಾಗೆ ಅದನ್ನು ದಿಟ್ಟಿಸಿ ನೋಡಬೇಕಾಗತ್ತೆ. ಹೀಗೆ ನೋಡಿದ ನಂತರ ವೀಕ್ಷಕರೇ, ಆ ಲಿಂಬೆ ಹಣ್ಣನ್ನು ಮಧ್ಯರಾತ್ರಿ 12 ಗಂಟೆ ಆದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಎಸೆದು ಬರಬೇಕಾಗತ್ತೆ ವೀಕ್ಷಕರೇ. ಎಸೆದು ಬರುವಾಗ ನಿಮಗೆ ಯಾರು ಕೂಡ ನೋಡಿರಬಾರದು ಮತ್ತು ನೀವು ಇದನ್ನು ಮಾಡುತ್ತಿದ್ದೇನೆ ಎಂದು ಯಾರಿಗೂ ಕೂಡ ಸಹ ಹೇಳಿರಬಾರದು ವೀಕ್ಷಕರೇ. ಹೀಗೆ ಒಮ್ಮೆ ಮಾಡಿ ನೋಡಿ, ಆ ಸ್ತ್ರೀ ಅಥವಾ ಆ ಪುರುಷ ನಿಮ್ಮ ವಶದಲ್ಲಿ ಆಗುತ್ತಾನೆ ವೀಕ್ಷಕರೇ, ಗ್ಯಾರಂಟಿ.